ಭಾರತ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ನಡೀತಿದೆ. ಆದಾಗ್ಯೂ ಕೂಡ ಭಾನುವಾರ ಬಹುಪಾಲು ರಾಜಕೀಯ ಬೆಳವಣಿಗೆಗಳು ಕಮ್ಮಿ ಇರುತ್ತೆ. ಆದಾಗ್ಯೂ ಒಂದು ವಿಚಾರ ಬಹುದೊಡ್ಡ ಚರ್ಚೆ ಆಗ್ತಿರುವಂಥದ್ದು, ನಾಡಿನ ಪ್ರತಿಷ್ಠಿತ ಸುದ್ದಿ ಸಂಸ್ಥೆಯ ಒಂದು ವರದಿ ಕೂಡ ಇದನ್ನು ಸ್ಪಷ್ಟವಾಗಿ ಹೇಳ್ತಿದೆ. ಖುದ್ದು ಬಸನಗೌಡ ಪಾಟೀಲ್ ಯತ್ನಾಳ್ರು ಕೂಡ ಹೇಳಿದ್ರು ವಿಜಯಪುರದಲ್ಲಿ, ನಾನು ಹೊಸ ಪಕ್ಷ ಕಟ್ಟೋದಿಲ್ಲ, ಬದಲಾಗಿ ಬಿಜೆಪಿನೇ ಆಫರ್ ಕೊಟ್ಟಿದೆ, ಕೊಡುತ್ತೆ ಎನ್ನುವಂತಹ ಸುಳಿವನ್ನು ಕೊಟ್ಟರು. ಆದಾಗ್ಯೂ ನೇರವಾಗಿ ರಾಷ್ಟ್ರೀಯ ನಾಯಕರು ಪ್ರಧಾನಿ ಮೋದಿ ಅಥವಾ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಯತ್ನಾಳ್ರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ದಾರೆ ಅನ್ನುವಂಥದ್ದು ಈಗ ಚರ್ಚೆ ಆಗ್ತಿರುವಂತಹ ವಿಚಾರ. ನೀವು ವಿಜಯ ಕರ್ನಾಟಕ ಪತ್ರಿಕೆಯ ಒಂದು ವರದಿ, ಮದ್ದೂರು ಹ್ಯಾಂಗೋವರ್ನಲ್ಲಿ ಬಿಜೆಪಿ ರಾಜ್ಯ ನಾಯಕರಿಗೆ ಏಕಾಂಗಿಯಾಗಿ ಬಂದು ಯತ್ನಾಳ್ ಚೆಕ್ಮೇಟ್ ಅನ್ನುವಂತಹ ಒಂದು ವರದಿ ಏನು ಪಬ್ಲಿಷ್ ಆಗಿದೆ, ಅದು ಸ್ಪಷ್ಟವಾಗಿ ಹೇಳ್ತಿದೆ ಯತ್ನಾಳ್ ಮತ್ತೆ ಬಿಜೆಪಿಗೆ ಬರ್ತಾರೆ, ಅದಕ್ಕೋಸ್ಕರ ಅವರು ಮೂರು ಷರತ್ತುಗಳನ್ನು ವಿಧಿಸಿರುವ ಸಾಧ್ಯತೆ ಇದೆ ಅನ್ನೋದನ್ನ ಹೇಳಿರುವಂಥದ್ದು. ನೋಡಿ, ಸುತ್ತಿ ಬಳಸಿ ಬರೀ ಯತ್ನಾಳ್ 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 ಯಾಕೆ? ಯತ್ನಾಳ್ ಮಾತ್ರ ಚರ್ಚೆ ಆಗ್ತಿರುವಂಥದ್ದು. ರಾಜ್ಯ ರಾಜಕಾರಣದಲ್ಲಿ ಕಾಂಗ್ರೆಸ್ಸಲ್ಲೂ ಡೆವಲಪ್ಮೆಂಟ್ಸ್ ಇಲ್ಲ, ಬಿಜೆಪಿಲಿ ಡೆವಲಪ್ಮೆಂಟ್ಸ್ ಇದ್ರೂ ಕೂಡ ಚರ್ಚೆ ಆಗೋದಿಲ್ಲ. ಜೆ ಡಿ ಎಸ್ ಕೂಡ ಈಗ ಒಂದು ಹಂತಕ್ಕೆ ಬೇರೆ ರೀತಿಯ ಲೆಕ್ಕಾಚಾರಗಳಲ್ಲಿರೋ ಸಂದರ್ಭದಲ್ಲಿ ರಾಜ್ಯದಲ್ಲಿ ಚೆಕ್ಮೇಟ್ ಇಟ್ಟಿರುವಂಥದ್ದು ಅದು ಯತ್ನಾಳ್ ರಾಜ್ಯ ಬಿಜೆಪಿ ಘಟಕಕ್ಕೆ ಬಹುದೊಡ್ಡ ಚರ್ಚೆ ಆಗ್ತಿರುವಂಥದ್ದು. ಯಾಕಂದ್ರೆ ಇಡೀ ಬಿಜೆಪಿ ಘಟಕ ಒಂದು ಕಡೆ ನಿಂತು ಯತ್ನಾಳ್ ಒಬ್ಬರೇ ನಿಂತಾಗ ಏನಾಗ್ತಿದೆ ಅನ್ನೋದಕ್ಕೆ ಸಾಕ್ಷಿ ಮದ್ದೂರಲ್ಲಿ ಸೇರಿದಂತಹ ಜನ, ತುಮಕೂರಲ್ಲಿ ಸೇರಿದಂತಹ ಜನ, ಬೆಂಗಳೂರಲ್ಲಿ ಯಲಂಕದಲ್ಲಿ ಸೇರಿದಂತಹ ಜನ. ಹೀಗೆ ಅದು ಉತ್ತರ ಕರ್ನಾಟಕ ಆಗಿದ್ರೆ ಪರವಾಗಿಲ್ಲಪ್ಪ, ಆ ಕಡೆ ಜನ ನಿಂತಿದ್ದಾರೆ, ಆದರೆ ಇಲ್ಲೂ ಕೂಡ ನಿಂತಿದ್ದಾರೆ. ಯಾಕೆ? ಯತ್ನಾಳ್ ಅನ್ನುವಂತಹ ನಾಯಕನ ಬಗ್ಗೆ ಹೊಸದೊಂದು ಭರವಸೆಯ ಬೆಳಕು ಮೂಡಿರುವಂಥದ್ದು. ಬಿಜೆಪಿಗರು, ಅದರಲ್ಲೂ ಹಿಂದೂ ವಿಚಾರಗಳನ್ನು ಬೆಂಬಲಿಸುವಂಥವ್ರು, ಸಾರಾಸಗಟಾಗಿ ಎಲ್ಲ ಪಕ್ಷಗಳಲ್ಲಿರುವಂಥವರು ಈಗ ಒಂದು ಧ್ರುವೀಕರಣಕ್ಕೆ ಸಾಕ್ಷಿ ಆಗ್ತಿದ್ದಾರೆ. ಅದು ಯತ್ನಾಳ್ರನ್ನ ಬೆಂಬಲಿಸಬಹುದು ಅನ್ನುವಂತಹ ಲೆಕ್ಕಾಚಾರದಲ್ಲಿ. ಯತ್ನಾಳ್ ಅವರದ್ದು ಒಂದೇ ವಾದ ಇತ್ತು ಮೊದಲಿಂದಲೂ ಕೂಡ, ಕುಟುಂಬ ರಾಜಕಾರಣಕ್ಕೆ ಬೆಲೆ ಕೊಡಬೇಡಿ. ಅವ್ರು ನೇರ ನೇರ ಹೇಳಿದ್ರು, ನೋಡಿ ನನಗೆ ಎರಡು ಮಕ್ಕಳಿದ್ದಾರೆ, ಅವ್ರನ್ನ ನಾನು ರಾಜಕಾರಣಕ್ಕೆ ತರ್ತೀನಿ ಅಂತ ನಾನು ಹೇಳ್ತಿಲ್ಲ, ಆದರೆ ಕುಟುಂಬ ರಾಜಕಾರಣ ಒಳ್ಳೆಯದಲ್ಲ, ಅದು ಬೇಕಾಗಿಲ್ಲ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ವಿಚಾರವಾಗಿ ನೇರ ನೇರ ಹೇಳೋ ಮೂಲಕ ಇದೇ ಸಂದೇಶ ರವಾನಿಸಿದ್ರು ಯತ್ನಾಳ್. ಅವರ ಒಂದನೇ ಷರತ್ತು ಇದೇ ಆಗಿರುತ್ತೆ, ಅದು ಕುಟುಂಬ ರಾಜಕಾರಣಕ್ಕೆ ಬೆಂಬಲ ಕೊಡಬೇಡಿ. ಈಗ ಯಾರೆಲ್ಲ ಇದ್ದಾರೆ ಕುಟುಂಬ ರಾಜಕಾರಣದಲ್ಲಿ ಅವರೆಲ್ರಿಗೂ ಕೂಡ ಬ್ರೇಕ್ ಕೊಡಿ, ಯಾರಾದರೂ ಒಬ್ರು ಇರಬೇಕು, ಆ ಥರದ ಅವಕಾಶ ಮಾಡಿಕೊಡಿ ಅಂತ ಕೇಳಿರುವ ಸಾಧ್ಯತೆ ಇದೆ. ಒಂದು ಎರಡನೇದ್ದು, ಪ್ರಾಮಾಣಿಕ ಮತ್ತು ಯುವ ಮುಖಗಳಿಗೆ ಹೆಚ್ಚು ಅವಕಾಶ ಕೊಡೋಣ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹಾಕೋಣ. ಅದು ಮೈತ್ರಿ ಇದ್ರೆ ಮೈತ್ರಿಯಲ್ಲಿ ಒಟ್ಟಿಗೆ. ಆದರೆ ಬಹುಪಾಲು ಯಾರು ಪ್ರಾಮಾಣಿಕರಿದ್ದಾರೆ, ಯಾರು ಬಾವುಟ ಹಿಡಿದು ಹೋರಾಡಿರ್ತಾರೆ, ಒದೆ ತಿಂದಿರ್ತಾರೆ, ಕೇಸ್ಗಳನ್ನು ಹಾಕೊಂಡಿರ್ತಾರೆ, ಅಂತಹ ಪ್ರಾಮಾಣಿಕರಿಗೆ ಅವಕಾಶ ಕೊಡೋಣ.
ದುಡ್ಡಿರಲಿ ಇಲ್ಲದೆ ಇರಲಿ, ಬಿಜೆಪಿ ಅಥವಾ ಯತ್ನಾಳ್ ಅಥವಾ ಹಿಂದುತ್ವ ಅನ್ನುವಂತಹ ಏನು ಒಂದು ದೊಡ್ಡ ಸಿದ್ಧಾಂತ ಇದೆ ಅಥವಾ ಒಂದು ಶಕ್ತಿ ಇದೆ, ಒಂದು ಪ್ರೇರಕ ವ್ಯವಸ್ಥೆ ಇದೆ, ಅದರ ಮೂಲಕ ನಾವು ಈ ಸಲ ಚುನಾವಣೆ ಗೆಲ್ಲಬೇಕು ಅನ್ನುವಂತಹ ಎರಡನೇ ಬೇಡಿಕೆ ಇಟ್ಟಿರಬಹುದು. ಮೂರನೇ ಬೇಡಿಕೆ ಅದೇ ಯತ್ನಾಳ್ರು ಬಯಸ್ತಿರುವಂತಹ Ganesha, J C B, bulldozer, ಈ ಕಟ್ಟರ್ ಗುಣ ಮುಂದುವರಿಬೇಕು. ಈಗಿನ ಯುವ ಪೀಳಿಗೆ ಬಯಸ್ತಿರುವಂಥದ್ದು ಅದು. ಅದೇ ರೀತಿಯಲ್ಲಿ ನಾವು ಕಾರ್ಯಪ್ರವೃತ್ತರಾದರೆ, ನಾಳೆ ನಮ್ಮ ಸರ್ಕಾರಗಳು ಬಂದರೆ ಅಂಥದ್ದೇ ಕಾರ್ಯಕ್ರಮಗಳನ್ನು ಕೊಟ್ಟರೆ ಜನ ನಮ್ಮ ಕೈ ಬಿಡೋದಿಲ್ಲ. ಈ ಮೂರು ಷರತ್ತುಗಳ ಜೊತೆಯಲ್ಲಿ ಖುಷಿಯಾಗಿ ಒಬ್ಬ ಮೋದಿಯ ಅಭಿಮಾನಿಯಾಗಿ ಯತ್ನಾಳ್ ಪಕ್ಷಕ್ಕೆ ದುಡಿತಾರೆ. ನೂರ ಐವತ್ತು ಸ್ಥಾನಗಳನ್ನು ಗೆಲ್ಲುವಂತಹ ಮಾತುಗಳನ್ನು ಖುದ್ದು ಯತ್ನಾಳ್ ಹೇಳಿರುವಂಥದ್ದು ಇದೆಯಲ್ಲ, ಇದು ಈಗ ಚರ್ಚೆ ಆಗ್ತಿರುವಂತಹ ವಿಚಾರ. ನೀವು ನಾಡಿನ ಪ್ರತಿಷ್ಠಿತ ಪತ್ರಿಕೆಯಲ್ಲೂ ಕೂಡ ಈ ಆರ್ಟಿಕಲ್ ಬಂದಿರುವಂಥದ್ದು. ಷರತ್ತು ವಿಧಿಸಿದ್ದಾರೆ, ಮತ್ತೆ ಬಿಜೆಪಿಯಲ್ಲಿ ಬಹುದೊಡ್ಡ ಸಂಚಲನವನ್ನು ಸೃಷ್ಟಿಸ್ತಾರೆ ಯತ್ನಾಳ್ ಅನ್ನುವಂಥದ್ದು. ಹಾಗಿದ್ರೆ ಈ ಷರತ್ತುಗಳನ್ನು ಮೀರಿ ಬೇರೆ ಯಾವ ಷರತ್ತು ಹಾಕಬೇಕಿತ್ತು ಅಥವಾ ಅವರು ಹಾಕಿರುವಂತಹ ಷರತ್ತುಗಳು ತೃಪ್ತಿಕರವೇ? ಕಮೆಂಟ್ ಮಾಡಿ.